ವಿಜಯಪುರ ಜಿಲ್ಲೆ ತಾಳಿಕೋಟೆಯಲ್ಲಿ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ಧರಿಸಿದ್ದ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಿದ ಘಟನೆಯನ್ನ ಖಂಡಿಸಿ ಜನಿವಾರ ಧಾರಿಣಿ ಸಮಾಜದಿಂದ ತಾಳಿಕೋಟಿ ಪಟ್ಟಣದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಸಮಾಜದ ಗಣ್ಯರಾದ ವಾಸುದೇವ್ ಹೆಬಸೂರ್ ಅಣ್ಣಪ್ಪ ಜಗತಾಪ್ ಜಿಟಿ ಗೋರ್ಪಡೆ ಮುದುಕಪ್ಪ ಬಡಗೇರ್ ಮಾನ್ಸಿಂಗ್ ಕೋಕಟನೂರ್ 이 자랑이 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 자리이 자랑이 자랑이 자랑 ಪಡಿಲಿಕ್ಕೆ ಶಿಕ್ಷಣದ ಹಕ್ಕನ್ನ ಪಡಿಲಿಕ್ಕೆ ಹೋದಾಗ ಯಾವ ಭ್ರಷ್ಟ ನೀಚ ಅಧಿಕಾರಿ ಧಾರ್ಮಿಕ ಭಾವನೆಗೆ ಅಡ್ಡಿಪಡಿಸಿ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿರುವಂತ ಅಧಿಕಾರಿಗೆ ಸನಾತನ ಹಿಂದೂ ಸಂಸ್ಕೃತಿಯ ಪ್ರತಿಯೊಬ್ಬ ಹಿಂದುವಿನ ಮನೆಯವರು ಒಪ್ಪಲ್ವ ಹೇಳ್ತಾ ಇದ್ದೇವೆ ಅವನನ್ನ ನೀವು ಗಲ್ಲಿಗೆ ಹಾಕಬೇಕು ನಮ್ಮ ಧಾರ್ಮಿಕ ಭಾವನೆಗೆ ಅಡ್ಡಿಪಡಿಸ್ ಯಾರು ಆತ ಪರಮಾಧಿಕಾರವನ್ನ ಕೊಟ್ಟವ್ರು ಯಾರು ನಮ್ಮ ಮಕ್ಕಳಂದ್ರೆ ಏನೋ ನಿಮಗೇನು ಕೌಡೆ ಕಾಸಿನ ಕಿಮ್ಮತ್ತಿಲ್ವಾ ಇಲ್ವಾ ಇದೇ ರೀತಿ ಇನ್ನೊಂದು ಧರ್ಮದ ಮೇಲೆ ಮಾಡಿ ನೋಡಿ ಅವ್ರು ಉತ್ತರ ಹಾಕಿ ಕೊಡ್ತಾರೆ ತಾಳ್ಮೆ ಇದೆ ಇಲ್ಲಿವರೆಗೆ ಶಾಂತ ಸ್ವಭಾವದಿಂದ ಇದ್ದಂತವ್ ನಾವು ರಾವಣ ಆಗಬಿಡ್ಬೇಡಿ ಮೈಸಾಸುರಾಗ್ಬಿಡ್ಬೇಡಿ ಒಂದ್ ವೇಳೆ ನಾವು ರಕ್ತ ಸ್ವರೂಪವನ್ನು ತಾಡಿದ್ರೆ ನೀವು ಯಾರು ಇದ್ದೀರೋ ನಮ್ಮ ಧಾರ್ಮಿಕ ಭಾವನೆಯನ್ನು ಅಡ್ಡಿಪಡಿಸ್ತಾ ಇದ್ದೀರೋ ನೀವು ಸಂವಾದ ಆಗೋದು ಖಚಿತ ದೇಶ ಹಿಂದೂ ಧರ್ಮಕ್ಕೆ ಈ ದೇಶದ ಪುಣ್ಯ ಕಥೆಗಳು ರಾಮಾಯಣ ಮತ್ತು ಮಹಾಭಾರತ ಅಲ್ವಾ ಅಧಿಕಾರಿ ಭ್ರಷ್ಟಾಧಿಕಾರಿ ನಿನ್ ಗೊತ್ತಿದ್ರೆ ಬಾ ನಮ್ಮ ಮಠ ನಮ್ಮ ಮನೆಗಳಿಗೆ ನಮ್ಮ ತಾಯಂದಿರು ಶಿಕ್ಷಣ ಕೊಡ್ತಾರೆ ರಾಮ ಕೂಡ ಜನಿವಾರ ಶಿವ ಕೂಡ ರುದ್ರ ವೀರಭದ್ರ ಅವನಲ್ಲಿ ಜನಿವಾರ ನಮ್ಮಲ್ಲಿ ಸನಾತನ ಹಿಂದೂ ಧರ್ಮದವರಲ್ಲಿ ವ್ಯತ್ಯಾಸ ಇಲ್ಲ ಯಾವುದೇ ಕಾರಣಕ್ಕೂ ನೆಪವನ್ನ ಒಡ್ಡಿ ನಮ್ಮ ತಾಯಂದಿರ ಸೌಭಾಗ್ಯದ ತಿಲಕಕ್ಕೆ ಅಲ್ಲಿರುವಂತಹ ಕಾಲ್ಚೈನ್ಗಳಿಗೆ ಪವಿತ್ರ ತಾಳಿ ಕೂಡ ಅಲ್ಲಲ್ಲಿ ಆಗಿದೆ ಆದರೆ ಮಾಧ್ಯಮದಲ್ಲಿ ವರದಿ ಆಗ್ತಾ ಇಲ್ಲ ಹಿಂದಿನ ಸಿಇಟದಲ್ಲಿ ಆಗಿದೆ ತಾಯಂದಿರು ಬಹಳ ಗೌರವಿತವಾಗಿ ನಡ್ಕೊಂತ ಇದ್ದಾರೆ ಬಹಳ ಸ್ಥಾನಮೂರ್ತಿಗಳು ನಮ್ಮ ತಾಯಂದಿರು ಅವ್ರ ಮೇಲೂ ಅಪಮಾನ ಆಗಿದೆ ಆ ಯಾವ ಅಧಿಕಾರಿಯನ್ನ ಗುರ್ತಿಸಿ ಅಲ್ಲಿರುವಂತಹ ಹೋಮ್ ಗಾರ್ಡ್ಸ್ ಅಲ್ಲಿರುವಂತ ಸೆಕ್ಯೂರಿಟಿ ಗಾರ್ಡ್ ಮಾಡಿದ್ದಲ್ಲ ಇದು ಆ ಅಧಿಕಾರಿ ಸಿಇಟಿ ಅಧಿಕಾರಿ ಏನಿದಾನಲ್ಲ ಅವನು ತಲೆದಂಡ ಆಗ್ಬೇಕು ಅವನ್ನೆಲ್ಲ ಹುಡುಕಿ ಸಾರ್ವಜನಿಕರೊಂದಿಗೆ ಮಾಧ್ಯಮದ ತೋರಿಸ್ರಿ ನೀವು ಇಲ್ಲಿವರೆಗೂ ಮುಚ್ಚಿಟ್ಟಿದ್ದ ಯಾಕೆ ಅಂದ್ರೆ ಗೃಹ ಸಚಿವರು ಮುಖ್ಯಮಂತ್ರಿಗಳು ಶಿಕ್ಷಣ ಸಚಿವರ ಕುಮ್ಮಕ್ಕಿದೆ ಈ ರೀತಿ ನೀವು ಈ ಮಲತಾಯಿ ದೋಣಿಯನ್ನ ಮಾಡಿ ಸರ್ಕಾರ ನಡೆಸಿಕ್ ಸಾಧ್ಯ ಇಲ್ಲ ಒಂದ್ ವೇಳೆ ಅಂಕಿಅಂಶ ಹೇಳ್ತೀನಿ ಇಟ್ಕೊಂಡ್ರಿ ಅನ್ಯತ ಭಾವಿಸಬೇಡಿ ಸರ್ಕಾರ ನಡೀಬೇಕಾದ್ರೆ ಬಹುಮತ ಬೇಕಲ್ವಾ ನಿಮ್ಗೆ ಒಟ್ಟು ರಾಜ್ಯದ ನಲವತ್ನಾಲ್ಕು ಪಂಗಡಗಳಿದ್ದೇವೆ ಒಟ್ಟು ಜನವಾರ ಧಾರಣೆ ಮಾಡೋರು ಎಲ್ಲಾ ಸಮುದಾಯಗಳು ಹೇಳಿದ್ರೆ ಜನವಾರ ಧಾರಣೆ ಮಾಡೋಂತವ್ರು ಎಲ್ಲಿ ಮತ ಚಲಾವಣೆ ಮಾಡ್ತಾರೆ ಆ ಸರ್ಕಾರ ಆಡಳಿತಕ್ಕೆ ಬರ್ತದೆ ಅಂಶ ಕೇಳಿದ್ವಿ ನಮ್ಮಲ್ಲಿ ಯಾರು ಸನಾತನ ಧರ್ಮ್ರು ಯಾರು ಅನ್ಯತ ಭಾಷೆ ಸಿದ್ದರಾಮಯ್ಯನವ್ರೇ ಒಟ್ಟು ಜನವಾರ ಮತದವರು ಚಲಾವಣೆ ಮಾಡಿದಾಗ ನಿಮ್ ಸರ್ಕಾರ ಆಗುತ್ತೆ ನೀವು ನಾಲ್ಕು ಕುರ್ಚಿಗಳು ಉಳಿತಾವೆ ನಾವೇ ಹಿಂದೆ ಸರಿದ್ರೆ ನಿನ್ ಗತಿ ಅಯ್ಯೋ ಗತಿ ನೀವು ಎಲ್ಲಾ ರೀತಿಯಿಂದ ನಮ್ಮಲ್ಲಿ ಏಳಿದೆ ಶಾಸ್ತ್ರ ಮತ್ತು ಶಸ್ತ್ರ ಇದೆ ಆಯ್ತಲ್ರಿ ಆಚಾರ ಕ್ಷತ್ರಿಯರು ಮತ್ತು ಜನಮಾರ್ಧ್ರು ಎರಡೂ ಇದ್ದೇವೆ ಜಗತ್ತಿಗೆ ಶಾಂತಿ ಮತ್ತು ಸಂಸ್ಕೃತಿಯನ್ನ ಬಿಂಬಿಸೋರು ನಾವೇ ಇದ್ದೇವೆ ಯಾವ ಭಾರತೀಯರು ಇಲ್ಲಿಯವರೆಗೂ ಯಾವ ದೇಶದ ಮೇಲೂ ಆಕ್ರಮಕಾರಿಯಾಗಿ ದಾಳಿ ಮಾಡಿಲ್ಲ ಇತಿಹಾಸದ ಯಾವುದೇ ಇದ್ರೆ ಪುಟಗಳಲ್ಲಿ ಇದ್ರೆ ತೋರಿಸಿ ನೋಡೋಣ ನಾನು ಒಪ್ಪನೇ ಒಪ್ಪತ್ತೇನೆ ನನ್ನ ನಾಲಿಗೆಯನ್ನು ಕತ್ತರಿಸಿಕೊಡ್ತೇನೆ ಭಾರತೀಯರು ಇಂಥ ರಾಷ್ಟ್ರ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿ ಸಂಸ್ಕೃತಿಯನ್ನು ಹಾಳು ಮಾಡಿದ್ರಂತ ಜಗತ್ತಿನ ಮುನ್ನ ಮುನ್ನೂರ ಅರವತ್ತೈದು ರಾಷ್ಟ್ರಕ್ಕೂ ಹೆಚ್ಚು ಸನಾತನ ಧರ್ಮದ ಮೇಲೆ ಅನ್ಯಾಯ ಮಾಡಿದ್ದಾರೆ ಸಂಸ್ಕೃತಿಗಳು ಮುಟ್ಟವರು ಹಾಕಿದ್ದಾರೆ ಮೆಸೊಪೊಟಾಮಿಯಾ ಸನಾತನ ಹಿಂದೂ ನಾಗರಿತಗಳು ಮಹಂದಾವಾರ ಹರಪ್ಪ ಮಹೆಂದಾಜ್ಜಾರ ಸಂಸ್ಕೃತಿಗಳನ್ನು ನಾಶ ಮಾಡಿದ್ದಾರೆ ಮಠ ಮಂದಿರಗಳು ನಾಶ ಆಗಿದಾವೆ ಎಲ್ಲಿವರೆಗೆ ಸಹಿಸಿಕೊಂಡು ಕೊಡೋದು ಬಂಧುಗಳೇ ಇವತ್ತು ನಾವು ರಸ್ತೆಗಿಳಿದು ಹೋರಾಟ ಮಾಡಬೇಕಾದದ್ದು ಅನಿವಾರ್ಯ ಇದೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಹೋರಾಟದ ಮೂಲಕವೇ ಅದಕ್ಕೆ ನಾನು ಸರ್ಕಾರಕ್ಕೂ ಮತ್ತು ಆ ಅಧಿಕಾರಿಗೆ ಈ ರೀತಿಯಾಗಿ ಇಲ್ಲಿ ಬರೀ ಶಾಂಪಲ್ ಬಂದಿದ್ದೀವಿ ಬರೀ ಶಾಂಪಲ್ ನಾಲ್ಕಾರ ಜನರ ನಾಲ್ಕಾರ್ ಸಮುದಾಯದವ್ರು ನಾಲ್ಕಾರ್ ಜನ ತಾಯಿ ಅಂದ್ರಷ್ಟೇ ಕೂಡಿದೀವಿ ಜನ ಯಾತ್ರೆ ಆಗತ್ತೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ಒಳಗೆ ಜನ ಯಾತ್ರೆ ಮಾಡ್ತೀನಿ ಅಧಿಕಾರಿ ನಿನ್ನ ಒಂದೊಂದು ನರನಾಡಿಗಳನ್ನು ಕಿತ್ತು ಬೀಸಾಕ್ತೀನಿ ನನ್ನ ಮೇಲೆ ಕಠಿಣ ಕಾನೂನು ಕ್ರಮ ಆಗದ್ರೆ ಆಗ್ಲಿ ಯಾಕಪ್ಪ ನಿನ್ನ ಪರಮಾಧಿಕಾರ ನಾವೇನ್ ಬಳೆ ತತ್ಕೊಂಡಿದೀವ ಬಳೆ ಅದು ವೀರತ್ವ ಸಂಕೇತ ನನ್ನ ತಾಯಿ ಬಳೆ ಏರ್ಸಿ ನಿನ್ನೊಂದು ಬುದ್ಧಿದ್ರೆ ನಿನ್ ಕತೆ ಅಯ್ಯೋಗತಿ ನೀ ಪಾತಾಳಕ್ಕೆ ಹೋಗಿ ನೀನ್ ಅದನ್ನು ಎಚ್ಚರಿಕೆಯಿಂದ ಇಟ್ಕೋಬೇಕು ನೀನಾಗೆ ನೀನು ಹೋಗಿ ಪೊಲೀಸ್ ಅಧಿಕಾರಿಗಳಿಗೆ ಸರೆಂಡರ್ ಆಗ್ಬೇಕು ನಿನ್ ಮರ್ಯಾದೆ ಉಳಿಯುತ್ತೆ ಇಲ್ಲೊಂದು ಲಾಡ್ಸ್ಕೊಂಡು ಹೊಡಿಯೋದಂತ ನಿಶ್ಚಿತ ದಯವಿಟ್ಟು ಸರ್ಕಾರಕ್ಕೆ ನಾ ಹೇಳ್ತಾ ಇದ್ದೇನೆ ನಾವು ಯಾವುದೇ ರೀತಿಯಿಂದ ಇಲ್ಲಿವರೆಗೂ ಕಾನೂನನ್ನ ಕೈಗೆ ತೊಗೊಂಡಿಲ್ಲ ಕಾನೂನನ್ನ ಕೈ ತೊಳುವಂತ ಪರಿಸ್ಥಿತಿಯನ್ನ ನಮಗ್ ತರಬೇಡಿ ನಾವು ಏತಕ್ಕಾಗಿ ಬಂದೀವಿ ಶಿಕ್ಷಣಕ್ಕಾಗಿ ಬಂದೀವಿ ಆ ಶಿಕ್ಷಣವನ್ನ ಕೊಡುವಂತಹ ಪವಿತ್ರ ಸ್ಥಾನದಲ್ಲಿ ಅಷ್ಟೇ ಮರ್ಯಾದಿತವಾಗಿ ಅಷ್ಟೇ ಗೌರವಿತವಾಗಿ ಶಿಕ್ಷಣ ವ್ಯವಸ್ಥೆಯನ್ನ ಕೊಡಿ ಯಾರು ಆ ಶಿಕ್ಷಣದಿಂದ ಸಿಇಟಿ ಪರೀಕ್ಷೆಗೆ ನೀವು ವಂಚಿತರನ್ನು ಮಾಡಿದಿರೋ ಆ ಮಕ್ಕಳಿಗೆ ಮರು ಪರೀಕ್ಷೆ ಬರೀಲಾಕ ಅವಕಾಶ ಕೊಡಬೇಕು ಶಿಕ್ಷಣದಿಂದ ಅವ್ರ ಏನು ಒಂದು ವರ್ಷ ಅವ್ರು ಅವಧಿ ಹಾಳು ಮಾಡಬಾರ್ದು ಸಮಯ ಯಾರು ಅದ್ರ ತಿಂದ್ರೆ ಅವರನ್ನ ನಾವು ಬಿಡೋದಿಲ್ಲ ಅದಕ್ಕೆ ದಯವಿಟ್ಟು ಯಾವ ಕಾರಣಕ್ಕೂ ಪ್ರತಿಯೊಬ್ಬ ಹಿಂದುವಿನ ಮನೆಯ ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಧಾರ್ಮಿಕ ಭಾವನೆಯನ್ನ ಇಟ್ಕೊಂಡು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾರಬಾರ್ದು ಅದು ನಮ್ಮ ಕಾನೂನಿನ ಹಕ್ಕು ಅದನ್ನ ಕೇಳಕ್ ಬಂದೀವಿ ವಿನಃ ನಿಮ್ಮ ಮೇಲೆ ಏನು ನಾವು ಆಕ್ರಮಣ ಮಾಡಕ್ ಬಂದಿಲ್ಲ ಅದಕ್ಕೆ ದಯವಿಟ್ಟು ಬರುವಂತಹ ದಿನಗಳಲ್ಲಿ ಈ ರೀತಿಯಾದಂತ ತೊಂದರೆ ಆಗ್ಬಾರ್ದು ನಾನ್ ನಿಮ್ಗೇನು ಕೇಳಿಲ್ಲ ನಮ್ಮ ಶಿಕ್ಷಣದಿಂದ ವಂಚಿತರಾಗಿವೆ ರಾಜಕಾರಣದಿಂದ ವಂಚಿತರಾಗಿವೆ ಆರ್ಥಿಕದಿಂದ ವಂಚಿತರಾಗಿವೆ ನಮ್ಮ ವಂಚನೆಗಳು ನಮ್ಮ ಸ್ಕಷ್ಟಗಳು ನಮ್ಮಲ್ಲೇ ಹುದುಗಿಟ್ಟುಕೊಂಡಿದ್ದೇವೆ ನಾವು ನಮ್ಮ ಯೋಗ್ಯವಾದಂತಹ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಕೊಟ್ಟು ರಾಷ್ಟ್ರಕ್ಕಾಗಿ ಮಗುವನ್ನು ತಯಾರಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಗ್ತಾ ಇದೆ ಅಮಿತ್ ಸಿಂಗ್ ಮನುಗೂಳಿ ರವಿ ಚಂದೂಕರ್ ದತ್ತು ಉಬಾಳೆ ವಿಠಲ್ ಮೋಹಿತೆ ಪ್ರಮೋದ್ ಅಗರ್ವಾಲ್ ತಮ್ಮಣ್ಣ ದೇಶಪಾಂಡೆ ಪ್ರಕಾಶ್ ಉಬಾಳೆ ಸತ್ಯನಾರಾಯಣ್ ತಾಳಪಲ್ಲೆ ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು ದೇವು ಕುಂಚ್ಬಾಳ್ ಸಿ ಕನ್ನಡ ತಾಳಿಕೋಟೆ